ಲೈಫಲ್ಲಿ ಈ ಥರದ್ದು ಏನೇ ಬಂದರೂ ಹ್ಯಾಂಡಲ್ ಮಾಡ್ತೀವಿ, because ಅದನ್ನು ಕಲ್ತಾಗ ಬರುವಂಥದ್ದು. ಈಗ ನಮಗೆ ಗೊತ್ತಿರೋ ಕೆಲಸ ಈಸಿ ಆಗುತ್ತೆ, ಗೊತ್ತಿಲ್ಲದೆ ಇರೋದು ಕಷ್ಟ ಅನಿಸುತ್ತೆ. ಯಾವಾಗ ನಮಗೆ ಗೊತ್ತಿಲ್ಲದೆ ಇರೋದು ಬರುತ್ತೆ, ಆವಾಗ ನಮಗೆ ಲೈಫ್ ಆಗಲಿ ಕೆಲಸ ಆಗಲಿ ಕಷ್ಟ ಆಗ್ಲಿಕ್ಕೆ ಶುರು ಆಗುತ್ತೆ. ನಮ್ಮ ಲೈಫಲ್ಲಿ ಈ ಕಷ್ಟ ಅನ್ನೋದು, ನೋವುಗಳನ್ನೋದು ಅತಿ ಹೆಚ್ಚು ಇರುತ್ತೆ. ಸೊ ನಮಗೊಂದು ಪ್ರಶ್ನೆ ಕಾಡ್ತಾ ಇರತ್ತೆ, ಬರೀ ಕಷ್ಟ, ಈ ನೋವು, ನೆಮ್ಮದಿ ಇಲ್ಲದಿರೋ ಬದುಕು, ಇದರಲ್ಲೇ ನಾವು ಕಳೆದು ಹೋಗ್ಬಿಡ್ತೀವ? ನಮಗೆ ಕಷ್ಟ ಹೋಗಿ ಸುಖ ಅನ್ನೋದು ಬರೋದೇ ಇಲ್ವಾ ಜೀವನದಲ್ಲಿ? ನೋವು ಹೋಗಿ ನೆಮ್ಮದಿ ಅನ್ನೋದು ಬರೋಲ್ಲ ನಮ್ಮ ಲೈಫಲ್ಲಿ. ಇದೊಂದು ಕನ್ಫ್ಯೂಷನ್ಸ್. ಕೆಲವೊಂದು ಸಲ ದೇವರ ಗುಡಿ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ದೇವರೇ ನಮಗೆ ಬರೀ ಕಷ್ಟದ ಮಧ್ಯೆ ತಂದ್ಬಿಟ್ಟೆ ಲೈಫಲ್ಲಿ, ನೆಮ್ಮದಿ ಸಂತೋಷ ಸುಖ ಯಾವುದು ಕೊಡೋದೇ ಇಲ್ವಾ ಅಂತ ಕೇಳ್ತೀವಿ. ನಮಗೆ ನಾವು ಕೇಳ್ಕೊತಿರ್ತೀವಿ, ಫ್ರೆಂಡ್ಸ್ ಹತ್ರ ಕೇಳ್ಕೊತಿರ್ತೀವಿ. ಇವತ್ತಿನ ಟಾಪಿಕ್ ಏನು ಅಂದರೆ, ತುಂಬ ಕಷ್ಟಗಳು ಮತ್ತು ನೋವುಗಳು ಬರ್ತಾ ಇದ್ದೀವಿ ಅಂದರೆ ನಮಗೆ ಸುಖ ನೆಮ್ಮದಿ ಸಿಗೋದೇ ಇಲ್ವಾ ಅನ್ನೋ ಒಂದು ಡೌಟ್ಸಿಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ ಮುಖಾಂತರ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಒನ್ ಏನಂತ ಹೇಳಿದ್ರೆ ನೋಡಿ, ಕಷ್ಟಗಳು ಅನ್ನೋದು ಬರ್ತಾ ಇದ್ರೆ ಮನುಷ್ಯನ ಲೈಫಲ್ಲಿ ನಮ್ಮನ್ನು ಶಾರ್ಪ್ ಆಗಿ ಮಾಡ್ತಾ ಹೋಗುತ್ತೆ. ಈಗ ಸಪೋಸ್ ಒಂದು ಕೆಲಸ ಮಾಡ್ತಿರ್ತೀವಿ, ಏನೋ ಒಂದು ಗೋಡೆನಲ್ಲಿ ಏನೋ ಒಂದು ಪೈಪ್ ಲೈನ್ ವೈರ್ ವೈರಿಂಗ್ ಏನೋ ಮಾಡ್ತಿರ್ತೀವಿ ಅನ್ಕೊಳ್ಳೋಣ. ಒಂದೇನೋ ಚಾಲೆಂಜ್ ಆಗುವಂಥ ಒಂದು ಕೆಲಸ ಬಂದ್ಬಿಡುತ್ತೆ. ವೈರಿಂಗ್ ಮಾಡಬೇಕಾದ್ರೆ ಅದು ವೈರ್ ಪಾಸ್ ಮಾಡೋಕ್ಕಾಗ್ತಿರಲ್ಲ, ಅಥವಾ ಏನೋ ಒಂದು ಸಮಥಿಂಗ್ ಪ್ರಾಬ್ಲಮ್ ಆಗಿರುತ್ತೆ ಅಲ್ಲಿ. ಆವಾಗ ನಮ್ಮ ಆ ಪ್ರಾಬ್ಲಮ್ನ ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಯೋಚನಾ ಶಕ್ತಿ ತುಂಬ ಶಾರ್ಪಾಗಿ ಯೋಚನೆ ಮಾಡುತ್ತೆ, ಹೇಗೆ ಇದನ್ನು ಸರಿಪಡಿಸ್ಬೇಕು, ಆ ರೀತಿ ಐಡಿಯಾ, ಈ ರೀತಿ ಐಡಿಯಾ, ಐಡಿಯಾಗಳ ಮುಖಾಂತರನೇ ನಮ್ಮ ಯೋಚನಾ ಶಕ್ತಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಯಾವಾಗ ಕಷ್ಟ ಬರುತ್ತೆ ಮನುಷ್ಯನಿಗೆ, ಯಾವ ಮನುಷ್ಯ ಕಷ್ಟವನ್ನು ಫೇಸ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ, ಆ ಆ ಮನುಷ್ಯನ ಬುದ್ಧಿವಂತಿಕೆ ತುಂಬ ಶಾರ್ಪ್ ಆಗುತ್ತೆ. ಮೊದಲನೇ ಬೆನಿಫಿಟ್ ಇದು, ಕಷ್ಟ ಬರ್ತಾ ಇದ್ರೆ ಥಿಂಕ್ ಮಾಡಿ ನೀವು, ಯಾವ ಮನುಷ್ಯನಿಗೆ ಕಷ್ಟ ಬರುತ್ತಲ್ವಾ ಅಲ್ಲಿಂದ ಕಲಿತೀರಿ, ಹೊಸದನ್ನು ಕಲಿಯೋದೇ ಈ ಕಷ್ಟ ಅನ್ನೋದು. Because ಈಗ ನಮಗೆ ಗೊತ್ತಿರೋ ಕೆಲಸ ಈಸಿ ಆಗುತ್ತೆ, ಗೊತ್ತಿಲ್ಲದೆ ಇರೋದು ಕಷ್ಟ ಅನಿಸುತ್ತೆ. ಯಾವಾಗ ನಮಗೆ ಗೊತ್ತಿಲ್ಲದೆ ಇರೋದು ಬರುತ್ತೆ, ಆವಾಗ ನಮಗೆ ಲೈಫ್ ಆಗಲಿ ಕೆಲಸ ಆಗಲಿ ಕಷ್ಟ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಆ ಹೊಸದು ಬಂದಾಗ ನಮ್ಗೆ ಕಷ್ಟ ಆಗಿರುತ್ತಲ್ಲ, ಅಲ್ಲಿ ಒಂದು ಕಲಿಯುವಿಕೆ ಇರುತ್ತೆ, ನಮ್ಮ ಬುದ್ಧಿ ಶಾರ್ಪ್ ಆಗ್ಲಿಕ್ಕೆ ಒಂದು ಅವಕಾಶ ಇರುತ್ತೆ. ಇದನ್ನು ಫಸ್ಟ್ ನೆನ್ಪಿಟ್ಕೊಳ್ಳಿ. ಸೆಕೆಂಡ್ ನೋಡೋಣ ಏನಂತ ಹೇಳಿದ್ರೆ, ಮತ್ತೆ ನಿಮ್ಮ ಶಕ್ತಿಯನ್ನು ಚುರುಕು ಮಾಡುತ್ತೆ. ನೋಡಿ, ಏನೋ ಒಂದು ಹೊಸದಾಗಿ ಕಷ್ಟ ಬಂತಂತ ಹೇಳಿದಾಗ ಅದನ್ನು ಫೇಸ್ ಮಾಡ್ಬೇಕಾದ್ರೆ ನಮ್ಮ ಒಳಗಡೆ ಇರ್ತಕ್ಕಂಥ ಏನು ಶಕ್ತಿ ನಮಗೆ ಗೊತ್ತಿರಲ್ಲ, ಆ ಶಕ್ತಿನ ಪ್ರೂವ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ. ಆ್ಯಂಡ್ ಆ ಶಕ್ತಿ ಹೊರಗಡೆ ಹಾಕ್ತೀವಿ, ನಮಗೆ ನಮಗೆ ಗೊತ್ತಿಲ್ದಿರ ಆ ಒಂದು ಇನ್ನರ್ ಪಾಸಿಟಿವ್ ಎನರ್ಜಿನ ಹೊರಗಡೆ ಹಾಕ್ತೀವಿ, ಅದನ್ನ ತೋರಿಸ್ಕೊಳ್ಳೋಕೆ ಒಂದು ಸಮಯ. ಆ್ಯಂಡ್ ನಾವು ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. Because ಆ ಪ್ರಾಕ್ಟಿಕಲಿ ಆ ಫೀಲ್ ಆದಾಗ ನಮಗೆ ಲೈಕ್ ತುಂಬ ಎನರ್ಜಿ ಬರ್ಲಿಕ್ಕೆ ಶುರು ಆಗುತ್ತೆ. ಆ್ಯಂಡ್ ಆ ಕಷ್ಟವನ್ನು ಪ್ರಾಬ್ಲಮ್ ಲೈಕ್ ಹ್ಯಾಂಡಲ್ ಮಾಡ್ತಿರೋದಕ್ಕೆ ನಮಗೆ ಒಂದು ಹೊಸ ಫೀಲ್ ಆಗುತ್ತೆ. ಸೊ then ಲೈಫಲ್ಲಿ ಇದೇ ಥರದ ಕಷ್ಟಗಳು ಬಂದರೆ ಅಗೇನ್ ಹ್ಯಾಂಡಲ್ ಮಾಡುವಂಥದ್ದನ್ನು ಕಲ್ತಿರ್ತೀವಿ. ಅದರಿಂದ ನಮಗೆ ತುಂಬ ಪಾಸಿಟಿವ್ ಆಗಿ ಒಂದು ವೈಬ್ ನಮ್ಮಲ್ಲಿ ಬರ್ಲಿಕ್ಕೆ ಶುರು ಆಗುತ್ತೆ. ಲೈಫಲ್ಲಿ ಈ ಥರದ್ದು ಏನೇ ಬಂದರೂ ಹ್ಯಾಂಡಲ್ ಮಾಡ್ತೀವಿ, because ಅದನ್ನು ಕಲ್ತಾಗ ಬರುವಂಥದ್ದು. ಇದನ್ನು ಫಸ್ಟು ನೆನಪಲ್ಲಿ ಇಟ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಬೇಯ್ತೀವಿ ಲೈಫಲ್ಲಿ ಅಷ್ಟು ಬದುಕು ಕಲಿತೀವಿ. ನೋಡಿ ಎಷ್ಟು ನಾವು ಬೇಯ್ತೀವಿ ಅಂದರೆ, ನೋಡಿ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಕಬ್ಬಣ ಎಷ್ಟು ಬೇಯುತ್ತೆ, ಅದು ಬೆಂದಾಗ ಅದನ್ನು ಕಬ್ಬಣವನ್ನು ಯಾವ ಶೇಪಿಗೆ ಬೇಕಾದ್ರೂ ನಾವು ಟರ್ನ್ ಮಾಡ್ಬೋದು. Because ಎಷ್ಟು ಬೇ ಬೆಂದು ಹೋಗ್ತೀವಲ್ಲ ಲೈಫಲ್ಲಿ, ಅಷ್ಟು ನಾವು ಕಲಿತಾ ಹೋಗ್ತೀವಿ, ವ್ಯಾಲ್ಯೂಸ್ ಗೊತ್ತಾಗ್ತಾ ಹೋಗುತ್ತೆ. ಹೇಗೆ ಬೇಕೋ ಹಾಗೆ ನಮ್ಮ ಲೈ ಲೈಫ್ನ ಫ್ಲೆಕ್ಸಿಬಲ್ ಮಾಡ್ಕೊಳ್ಬೋದು ಬೆಂದಾಗ ಮಾತ್ರ. ಈಗ ನೀವು ಯಾವ ಮನುಷ್ಯ ಕಷ್ಟದಲ್ಲಿ ಬೇಯ್ತಾನೆ ಅವನಿಗೆ ಸುಖ ಏನು ಬರುತ್ತೆ ಅದನ್ನು ಉಳಿಸ್ಕೊಳ್ಳೋಕ್ಕೆ ಒಂದು ಕಲ್ತಿರ್ತಾನೆ. ಯಾರಿಗೆ ಸುಖನ ಉಳಿಸ್ಕೊಳ್ಳೋಕ್ಕಾಗಲ್ವಲ್ಲ ಅವನು ಕಷ್ಟನ ಪಟ್ಟಿರಲ್ಲ ಲೈಫಲ್ಲಿ, ಕಷ್ಟದ ವ್ಯಾಲ್ಯೂ ಗೊತ್ತಿರಲ್ಲ. ಅದಕ್ಕೆ ಎಷ್ಟು ಸಾಧ್ಯ ಇದೆಯೋ, ಎಷ್ಟು ನಮ್ಮ ಲೈಫಲ್ಲಿ ಕಷ್ಟ ಅನ್ನೋದು ಬರುತ್ತೆ, ಅದನ್ನು ಖುಷಿಯಾಗಿ ಎಕ್ಸೆಪ್ಟ್ ಮಾಡಿ. ಆ್ಯಂಡ್ ಹಾಗೆ ಆ ಆ ಫೇಸೇ ಇರುತ್ತೆ ಅಂತ ನಾವು ಅಂದ್ಕೊಳ್ಬೇಡಿ, because it will change. ಅದನ್ನು ಹೇಳ್ತೀನಿ ಆಮೇಲೆ, ಓಕೆನಾ? ನೀವೆಷ್ಟು ನೊಂದುತ್ತೀರೋ ಬೆಂದುತ್ತೀರೋ ಅಷ್ಟು ಕೂಡ ಲೈಫಲ್ಲಿ ಸ್ಟ್ರಾಂಗ್ ಆಗ್ತಾ ಹೋಗ್ತೀರಿ. ಆ್ಯಂಡ್ ಬದುಕನ್ನು ಲೈಕ್ ಹ್ಯಾಂಡಲ್ ಮಾಡೋಕ್ಕೆ ಕಲಿತಾ ಹೋಗ್ತೀರಿ ಪ್ರತಿ ಹಂತದಲ್ಲೂ ಕೂಡ. ಹೊಸದೇನು ಏನೋ ಬರುತ್ತೆ ಅದನ್ನು ಕಲಿತೀರಿ, ನೆಕ್ಸ್ಟ್ ಈ ಥರದ್ದು ಬಂದಾಗ ಅಗೇನ್ ಅದನ್ನು ಹ್ಯಾಂಡಲ್ ಮಾಡೋದನ್ನು ಕಲ್ತಿರ್ತೀರಿ, ನಿಮಗೆ ಯೂಸ್ ಆಗುತ್ತೆ ಲೈಫಲ್ಲಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ಕಬ್ಬಣ ತುಂಬ ಕಾದಾಗ ಮೃದುತ್ವವಾಗಿ ರೂಪುಗೊಳ್ಳುತ್ತೆ. ನೋಡಿ, ಅದು ಹಾರ್ಡಿರ್ತಕ್ಕಂಥ ಒಂದು ಕಬ್ಬಣ ಅದು ಎಷ್ಟು ಬೇಯುತ್ತೆ ಅಷ್ಟು ಮೃದು ಆ ಕಬ್ಬಣದಲ್ಲಿ ಬರ್ತಾ ಹೋಗುತ್ತೆ. ಲೈಕ್ ಮೃದುತ್ವ ಬರುತ್ತೆ ಲೈಫಲ್ಲಿ, ಅಂದರೆ ಫ್ಲೆಕ್ಸಿಬಿಲಿಟಿ ಆಗ್ತಾ ಹೋಗುತ್ತೆ. ಅದು ಎಷ್ಟು ಫ್ಲೆಕ್ಸಿಬಿಲಿಟಿ ಆಗುತ್ತೆ ಅಂದರೆ ನೀವು ಯಾವ ಶೇಪಿಗೆ ಬೇಕಾದ್ರೂ ಕೊಡ್ಬೋದು. ಇದು ಯಾವಾಗ ಆಗಕ್ಕೆ ಸಾಧ್ಯ? ಎಷ್ಟು ಅದು ಬೆಂದು ಹೋಗುತ್ತಲ್ಲ ಅಷ್ಟು ಮೃದುತ್ವ ಬರ್ತಾ ಹೋಗುತ್ತೆ. ಮೃದುತ್ವ it means what? Flexibility. ಎಲ್ಲದಕ್ಕೂ ನಾವು ಹೊಂದ್ಕೊಳ್ತೀವಿ ಅಂತ ಅರ್ಥ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕೊಡ್ತೀವಿ. ಸೇಮ್ ಮನುಷ್ಯನ ಲೈಫಲ್ಲಿ ಕಷ್ಟಗಳು ಬಂದಾಗ ನಮಗೂ ಒಂದು ಫ್ಲೆಕ್ಸಿಬಿಲಿಟಿ ಕೊಡ್ತಾ ಹೋಗ್ತಾನೆ. ಈಗ ನಾವು ಕೆಲವೊಂದ್ಸಲ ಅನ್ಕೋತೀವಿ, ಈಗ ತುಂಬ ಬಿಸಿಲು ಬರ್ಬೇಕು ಬಿಸಿಲು ಬರಬೇಕಾದ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅನ್ಕೊಳ್ತೀವಿ. ತುಂಬ ಕಷ್ಟಗಳು ಬಂದಾಗ ಬಿಸಿಲು ಮಧ್ಯನೂ ಕೆಲಸ ಮಾಡ್ಲಿಕ್ಕೆ ನಾವು ಏನಾರಾಗ್ಲಪ್ಪ ಅಟ್ಲೀಸ್ಟ್ ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಆ ಫ್ಲೆಕ್ಸಿಬಿಲಿಟಿ ಕೊಡುತ್ತೆ ನಮ್ಗೆ ಕಷ್ಟ. ಇಲ್ಲೂ ಕೂಡ ಅಷ್ಟೇ, ನಿಮಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಫ್ಲೆಕ್ಸಿಬಿಲಿಟಿ ಬರ್ತಾ ಹೋಗುತ್ತೆ, ರೈಟ್? ಅದಕ್ಕೇ ಲಾಸ್ಟ್ ಪಾಯಿಂಟ್, ಕಬ್ಬಣ ತುಂಬ ಕಾದಾಗ ಹೆಂಗೆ ಮೃದುತ್ವ ಬರುತ್ತೆ, ಮನುಷ್ಯ ಎಷ್ಟು ನೋವಲ್ಲಿ ಸಂಕಟ ಸಂಕಟದಲ್ಲಿ ಎಷ್ಟು ಕಷ್ಟದಲ್ಲಿ ಬೇಯ್ತಾನೆ ಅಷ್ಟು ನಮ್ಮ ಲೈಫಲ್ಲಿ ಮೃದುತ್ವ ಅನ್ನೋದು ಬರ್ತಾ ಹೋಗುತ್ತೆ, ಫ್ಲೆಕ್ಸಿಬಿಲಿಟಿ ಅನ್ನೋದು ಬರ್ತಾ ಹೋಗುತ್ತೆ. ಇದು ಮೂರು ಪಾಯಿಂಟ್ಸ್ನ ಹೇಳಿದೆ. ಓಕೆ, ಹಾಗಿದ್ಮೇಲೆ ಲೈಫ್ ನಮ್ಮ ಲೈಫಲ್ಲಿ ಒಳ್ಳೇದು ಬರೋದೇ ಇಲ್ವಾ? ನೋಡಿ, ಈ ಕಷ್ಟಗಳ ಫೇಸಿಂದ ನೀವು ಒಳ್ಳೇದಾಗಬೇಕಂದ್ರೆ ಆ ಕಷ್ಟಗಳನ್ನ ಹ್ಯಾಂಡಲ್ ಮಾಡ್ತೀರಿ, ಕಲಿತೀರಿ. ಅದು ಕಲಿತ ಮೇಲೆ ನಿಮಗೆ ಏನಾಗುತ್ತೆ, ಉದಾಹರಣೆಗೆ ನೀವು ಬೈಕ್ ಮೆಕ್ಯಾನಿಕ್ ಆಗಬೇಕು ಅಂತ ಅನ್ಕೋತೀವಿ. ಬೈಕ್ ಕಲಿಬೇಕಾದ್ರೆ ಬೈಕ್ ಮೆಕ್ಯಾನಿಕ್ ಆಗಿ ನೀವು ಕೆಲಸ ಮಾಡ್ತಿರ್ತೀರಿ, ಆ ಟೈಮಲ್ಲಿ ನಿಮಗೆ ಅರ್ನಿಂಗ್ಸ್ ಜಾಸ್ತಿ ಇರಲ್ಲ, ಕಷ್ಟ ಅನ್ನಿಸ್ತಾ ಇರುತ್ತೆ, ಕಲಿಕೆನೂ ಕಷ್ಟ ಗಳಿಕೆನೂ ಕಷ್ಟ ಇರುತ್ತೆ. ಯಾವಾಗ ಅದನ್ನು ಕಲ್ತು ಬಿಟ್ಟಿರ್ತೀರಲ್ಲ ಆವಾಗ ಅದು ಈಸಿ ಆಗುತ್ತೆ, ಬೈಕ್ ಮೆಕ್ಯಾನಿಕ್ ಕೆಲಸ ಈಸಿ ಆಗುತ್ತೆ, ಗಳಿಕೆನೂ ಜಾಸ್ತಿ ಆಗುತ್ತೆ. ನೋಡಿ, ನೀವು ಯಾವಾಗ ಅದನ್ನು ಕಷ್ಟಪಡ್ತಿರ್ತೀರಿ, ಕಷ್ಟ ಬಂದಾಗ ಅದನ್ನು ಹ್ಯಾಂಡಲ್ ಮಾಡೋದು ಕಷ್ಟಪಡ್ತಿರ್ತೀರಿ, ನೆಕ್ಸ್ಟ್ ಫೇಸಲ್ಲಿ ಅದು ಚೇಂಜ್ ಆಗುತ್ತೆ. Because ನೀವು ಕಲ್ತಿರ್ತೀರಲ್ಲ, ಹಂಡ್ರೆಡ್ ಪರ್ಸೆಂಟು ನಿಮ್ಮ ಲೈಫಲ್ಲಿ ಸುಖ ಅನ್ನೋದು ಬರುತ್ತೆ, ನೆಮ್ಮದಿ ಅನ್ನೋದು ಬರುತ್ತೆ. ಆಮೇಲೆ ಎಷ್ಟೋ ನಾಲೆಡ್ಜನ್ನು ಗೇನ್ ಮಾಡ್ಕೊಳ್ತೀರಿ. ಯಾವುದೂ ಪರ್ಮನೆಂಟ್ ಇರೋಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕಷ್ಟ ಇವತ್ತೇನು ಅಳ್ತಾ ಇದ್ದೀರಿ, ಇವತ್ತೇನು ಕೊರಗ್ತಾ ಇದ್ದೀರಿ, ಇವತ್ತೇನು ಕಷ್ಟಪಡ್ತಾ ಇದ್ದೀರಿ, ಏನು ಅಚೀವ್ ಆಗಿಲ್ಲ ಅಂತ ಅಳ್ತಾ ಇದ್ದೀರಿ, ಎಲ್ಲನೂ ಕೂಡ ಅಚೀವ್ ಮಾಡ್ತೀರಿ. When you learn, when you ಫೀಲ್ ಪ್ರಾಕ್ಟಿಕಲಿ ಟಫೆಸ್ಟ್ ಅಂತ ಅನ್ನಿಸ್ತಾ ಇದೆ, ಅದನ್ನು ಚಾಲೆಂಜ್ ಮಾಡಿ ನೀವು ಕಲ್ತ್ಕೊಂಡು ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಮುಂದೆ ಹೋಗ್ತಿರಲ್ಲ, ನೆಕ್ಸ್ಟ್ ಫೇಸಲ್ಲಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹಂಡ್ರೆಡ್ ಪರ್ಸೆಂಟು ಏನು ಬರಲ್ಲ ಅನ್ಕೋತೀರಿ ಎಲ್ಲನೂ ಕೂಡ ಬರೋಕ್ಕೆ ಸಾಧ್ಯ ಇದೆ. ಓಕೆನಾ? Don't think negative. First ಕಷ್ಟನ ಹ್ಯಾಂಡಲ್ ಮಾಡಿ ನಿಮ್ಮ ಬುದ್ಧಿನ ಶಾರ್ಪ್ ಮಾಡ್ಕೊಳ್ಳಿ. ಲೈಫಲ್ಲಿ ಮೃದುತ್ವ ಆಗಬೇಕಂದ್ರೆ ಕಷ್ಟಗಳು ಬರಬೇಕು ಅಂತ ಹೇಳ್ತಾ ನಿಮಗೇನು ಅನ್ನಿಸ್ತು ಈ ಒಂದು ವಿಡಿಯೋ, ಈ ಪಾಯಿಂಟ್ಸ್ ಬಗ್ಗೆ ನಿಮ್ಮ ಎಕ್ಸ್ಪ್ಲನೇಷನ್ ಏನಾದ್ರು ಕೊಡಬೇಕನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Because ಎಲ್ಲರ ಲೈಫಲ್ಲಿ ಒಂದರಲ್ಲ ಒಂದು ರೀತಿಯಲ್ಲಿ ಕೆಲವರಿಗೆ ಲವ್ ಪ್ರಾಬ್ಲಮ್, ಕೆಲವರಿಗೆ ಅಚೀವ್ಮೆಂಟ್ ಪ್ರಾಬ್ಲಮ್, ಕೆಲವರಿಗೆ ಎಕನಾಮಿಕಲ್ ಪ್ರಾಬ್ಲಮ್, ಕೆಲವರಿಗೆ ರಿಲೇಷನ್ಶಿಪ್ ರಿಲೇಷನ್ಶಿಪ್ ಹ್ಯಾಂಡಲ್ ಮಾಡೋದ್ರಲ್ಲಿ ಪ್ರಾಬ್ಲಮ್ ಇರುತ್ತೆ, ಇನ್ನು ಕೆಲವರಿಗೆ ಲೈಫಲ್ಲಿ ಏನೋ ಅಚೀವ್ ಮಾಡೋಕ್ಕಂತ ಹೋಗಿರ್ತಾರೆ, ಫೇಲ್ಯೂರ್ ಆಗಿರ್ತಾರೆ, ಅಲ್ಲಿ ಪ್ರಾಬ್ಲಮ್. ಸೊ ಎಲ್ಲದರಲ್ಲೂ ಕೂಡ ನಾನು ಹೇಳ್ತೀನಲ್ಲ, ಈ ಒಂದು ವಿಡಿಯೋ ನಿಮಗೆ ಒಂದು ರಿಯಲೈಸೇಷನ್ ಅರ್ಥ ಮಾಡಿಸಿ ಒಂದು ನಿಮಗೆ ನೀವೇ ಸೆಲ್ಫ್ ಮೋಟಿವೇಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.